ಶ್ರೀ ಮಂಜುನಾಥ ಸಿನಿಮಾದಲ್ಲಿ ಶಿವ ಭಕ್ತನ ಜೊತೆಲಿದ್ರೆ ಭಕ್ತನಿಗೆ ಗೊತ್ತಾಗಿರಲ್ಲ. ಶಿವ ಕಣ್ಮರೆ ಆದ್ಮೇಲೆ ನಮ್ ಜೊತೆಲಿ ದೇವರಿದ್ರು. ಅದೇ ರೀತಿ ಪುನೀತ್ ರಾಜ್ಕುಮಾರ್ ನಮ್ ಜೊತೆಲಿದ್ದಾಗ ದೇವ್ರು ಅಂತ ನಮ್ಗೆ ಯಾರಿಗೂ ಗೊತ್ತಾಗ್ಲಿಲ್ಲ. ಅವ್ರ ಕಣ್ಮರೆ ಆದಾಗ ನಿಜವಾದ ದೇವ್ರನ್ನ ನಾವು ಕಳ್ಕೊಂಡ್ವಿ ಅನ್ನೋದು ಎಲ್ರಿಗೂ ಒಂದು ನೋವು.
ನಮಸ್ಕಾರ ಕರ್ನಾಟಕ, ನಮಸ್ಕಾರ ಬೆಂಗಳೂರು. ನಾವಿವತ್ತು ಆಲ್ಮೋಸ್ಟ್ ಏನು ಬೆಂಗಳೂರಲ್ಲಿ ಮತ್ತೆ ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಸಾರ್ವಭೌಮತ್ವತೆ ಇರಬೇಕು, ಆ ನಿಟ್ಟಿನಲ್ಲಿ ವಿಶೇಷವಾಗಿ ನಾವಿವತ್ತು ಗಾಂಧಿನಗರದಲ್ಲಿದ್ದೇವೆ. ಸೊ ಗಾಂಧಿನಗರದಲ್ಲಿ ಮುಂಚೂಣಿಯಲ್ಲಿ ಸುಮಾರು ವರ್ಷಗಳಿಂದ ಕನ್ನಡ ರಾಜ್ಯೋತ್ಸವ ಅಲ್ಲಿ ಸುಮಾರು ಒಂದು ಗಲ್ಲಿ ಗಲ್ಲಿಯಲ್ಲೂ ಆಚರಣೆ ಆಗ್ತಾ ಬರ್ತಾ ಇದೆ. ಅದೇ ತರನೇ ಹೆಚ್ಚಿನ ಒಂದು ಕನ್ನಡ ಅಭಿಮಾನ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ, ಆಗ್ಬೇಕಾಗಿದೆ. ವಿಶೇಷವಾಗಿ ಕರ್ನಾಟಕ ಸೂಪರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಬಳಗದ ವತಿಯಿಂದ ಗಿರೀಶ್ ಗೌಡ್ರವರ ನೇತೃತ್ವದಲ್ಲಿ ಸುಮಾರು ಹನ್ನ ಹದಿನೇಳು ವರ್ಷ ವಸಂತಗಳಿಂದ ಕನ್ನಡ ರಾಜ್ಯೋತ್ಸವವನ್ನು ಇಲ್ಲಿ ಗಾಂಧಿನಗರದ ಐದನೇ ಮುಖ್ಯ ರಸ್ತೆಯಲ್ಲಿರುವಂತ ಈ ಒಂದು ಗ್ರೌಂಡ್, ತುಂಬಾ ಹಳೆಯ ಗ್ರೌಂಡ್ ನೀವು ನೋಡ್ತಾ ಇದ್ದೀರಾ. ಸ್ಥಳೀಯವಾಗೂ ಅಷ್ಟೇ ಸುಮಾರು ಒಂದು ತಿಂಗಳ ಹಿಂದೆ ಇಲ್ಲಿ ಒಂದು ಸುಮಾರು ಒಂದು ಕಸಗಳು ತುಂಬಾ ದೊಡ್ಡ ಮಟ್ಟದಲ್ಲಿ ಇತ್ತು. ಅದೆಲ್ಲಾನು ತೆಗ್ಸಿ ಆಲ್ಮೋಸ್ಟ್ ಒಂದು ಒಳ್ಳೆ ರೀತಿಯಲ್ಲಿ ಈ ಒಂದು ಸರೌಂಡಿಂಗ್ ಪ್ರಿಮಿಸಸ್ ನ ಚೆನ್ನಾಗಿಡುವ ನಿಟ್ಟಿನಲ್ಲಿ ಗಿರೀಶ್ ಗೌಡ್ರು ಮುಂಚೂಣಿಯಲ್ಲಿದ್ದಾರೆ. ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ಪುನೀತ್ ರಾಜ್ಕುಮಾರ್ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಮತ್ತು ಅವ್ರು ಮಾಡಿರ್ತಕ್ಕಂಥ ದಾನ ಧರ್ಮಗಳು, ಅವ್ರು ಮಾಡಿರ್ತಕ್ಕಂಥ ಎಲ್ಲಾ ಕಾರ್ಯಗಳು ನೋಡೋದಾದ್ಮೇಲೆ ನಾವು ಏನು ಅಲ್ಲ, ಆದ್ರೆ ಅವ್ರದನ್ನ ಯಾವ್ದನ್ನು ಅವ್ರ ಅವ್ರಿಗೆ ಸರಿಸಮಾನ ಯಾರು ಮಾಡಕ್ಕಾಗೋದಿಲ್ಲ. ಅದೇ ಅದನ್ನು ಸ್ವಲ್ಪ ಹೆಚ್ಚಿಸ್ಕೊಂಡು ಹೋಗೋಣ, ಯಾರು ಹಸ್ದು ಯಾರು ಮಲಗಬಾರ್ದು, ಬೆಡ್ಶೀಟು ದಿಂಬಿಲ್ದೆ ಯಾರು ಮಲಗಬಾರ್ದು ಅನ್ನುವಂತ ಧ್ಯೇಯವನ್ನು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ವಿ.
Very nice, very
ನಮಸ್ಕಾರ, ನಾನು ಕನ್ನಡ ಶಫಿ, ಕರ್ನಾಟಕ ಪ್ರಜಾಪರ ವೇದಿಕೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ನೋಡಿ, ನಿಮ್ಗೊಂದು ಉದಾಹರಣೆ ಕೊಡ್ಲೇಬೇಕು. ಶ್ರೀ ಮಂಜುನಾಥ ಸಿನಿಮಾದಲ್ಲಿ ಶಿವ ಭಕ್ತನ ಜೊತೆಲಿದ್ರೆ ಭಕ್ತನಿಗೆ ಗೊತ್ತಾಗಿರಲ್ಲ. ಶಿವ ಕಣ್ಮರೆ ಆದ್ಮೇಲೆ ನಮ್ ಜೊತೆಲಿ ದೇವರಿದ್ರು. ಅದೇ ರೀತಿ ಪುನೀತ್ ರಾಜ್ಕುಮಾರ್ ನಮ್ ಜೊತೆಲಿದ್ದಾಗ ದೇವ್ರು ಅಂತ ನಮ್ಗೆ ಯಾರಿಗೂ ಗೊತ್ತಾಗ್ಲಿಲ್ಲ. ಅವ್ರ ಕಣ್ಮರೆ ಆದಾಗ ನಿಜವಾದ ದೇವ್ರನ್ನ ನಾವು ಕಳ್ಕೊಂಡ್ವಿ ಅನ್ನೋದು ಎಲ್ರಿಗೂ ಒಂದು ನೋವು. ಪ್ರಪಂಚಾದ್ಯಂತ ಪ್ರತಿಯೊಬ್ಬರಿಗೂ ಪುನೀತ್ ರಾಜ್ಕುಮಾರ್ ದೇವ್ರು ಅನ್ನೋದನ್ನ ನಾವು ನಮ್ ಜೊತೆಲಿದ್ದ ನಡೆದಾಡೋ ದೇವ್ರನ್ನ ನಾವು ಕಳ್ಕೊಂಡಿದೀವಿ ಅಂತ ತುಂಬಾ ನೋವು ಅನ್ಭವಿಸಿದ್ರು. ಈಗ ಕರ್ನಾಟಕ ಸೂಪರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದಿಂದ ಗಾಂಧಿನಗರದಲ್ಲಿ ಏನೋ ಕನ್ನಡ ರಾಜ್ಯೋತ್ಸವನ ಹಮ್ಮಿಕೊಂಡಿದ್ದಾರೆ. ಇದು ಗಿರೀಶ್ ಗೌಡರ ನೇತೃತ್ವದಲ್ಲಿ. ಗಿರೀಶ್ ಗೌಡರಾಗ್ಲಿ ಇವರೆಲ್ಲ ಏನ್ ವಾಟಾಳ್ ಸಾಹೇಬ್ರ ಜೊತೆ, ಸಾರಂಗ ಗೋವಿಂದಣ್ಣವ್ರ ಜೊತೆಲಿ ಇದ್ದವ್ರು ಇವರೆಲ್ಲ ತುಂಬಾ ಹಿರಿಯ ಹೋರಾಟಗಾರರು ಇವರೆಲ್ಲ. ಇವ್ರ ಜೊತೆಲೆ ನಾವೆಲ್ಲ ಇದೀವಿ ಅನ್ನೋದೇ ನಮ್ಮ ಪುಣ್ಯ ಅಂತ ಹೇಳ್ಬೋದು ನಾನು ಈ ಒಂದು ಸಂದರ್ಭದಲ್ಲಿ. ದೊಡ್ಡ ಒಂದು ಇಪ್ಪತ್ತೊಂದನೇ ತಾರೀಕಿಗೆ ಕನ್ನಡ ರಾಜ್ಯೋತ್ಸವ ನಡೀತಾ ಇದೆ. ಕನ್ನಡಿಗರೆಲ್ಲರೂ ಇಲ್ಲಿ ಬನ್ನಿ, ಎಲ್ಲಾ ಸೇರ್ಕೊಂಡು ಈ ಒಂದು ರಾಜ್ಯೋತ್ಸವನ ವಿಜೃಂಭಣೆಯಿಂದ ಸಂಭ್ರಮಿಸೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
very nice, super.
Well said, well said, well said. ಇದು ಅವರೆಲ್ಲರ ಮಾತಾಗಿತ್ತು. ವಿಶೇಷವಾಗಿ ಕನ್ನಡ ರಾಜ್ಯೋತ್ಸವನ ಯಶಸ್ವಿ, ಅರ್ಥಪೂರ್ಣ, ವಿಜೃಂಭಣೆಯಾಗಿ ಈ ಒಂದು ಪ್ರಿಮಿಸಸ್ ಏನು ಗಾಂಧಿನಗರದ ಒಂದು ಆಟದ ಮೈದಾನ, ಈ ಸರೌಂಡಿಂಗ್ ಅಲ್ಲಿ ಆಚರಣೆ ಮಾಡುವ ನಿಟ್ಟಿನಲ್ಲಿ ಕೆಲಸಗಳಾಗ್ತವೆ. ಮತ್ತೆ ಈ ಹಲವಾರು ಟೂರ್ನಮೆಂಟ್ಸ್ ಮಾಡುವ ಮುಖಾಂತರ ಇಲ್ಲಿ ಆಲ್ಮೋಸ್ಟ್ ಎಂಕರೇಜ್ಮೆಂಟ್, ಕ್ರಿಕೆಟ್ ಸ್ಪೋರ್ಟ್ಸ್ಗೆ ಎಂಕರೇಜ್ಮೆಂಟ್ ಮಾಡುವ ನಿಟ್ಟಿನಲ್ಲಿ ಕೆಲಸಗಳಾಗ್ತಾ ಇದೆ. ಅದು ಆಗ್ಬೇಕಾಗಿದೆ, ಮುಂಬರುವ ದಿನಗಳಲ್ಲಿ ಹೆಚ್ಚೆಚ್ಚು ಆಗ್ಬೇಕಾಗತ್ತೆ ಅಂತ ಹೇಳ್ತಾ, ಮತ್ತೆ ಗಿರೀಶ್ ಗೌಡ್ರು ಅದೇ ಅವರ ಅಭಿಪ್ರಾಯ ಕೂಡ ಅದೇ ಇತ್ತು ಅಂತ ಹೇಳ್ತಾ, ಇಲ್ಲಿ ಈ ಒಂದು ಕೊಠಡಿಯಲ್ಲಿ ಅಣ್ಣವರು, ಪಾರ್ವತಮ್ಮ ರಾಜ್ಕುಮಾರ್ ಅವರು, ಪುನೀತ್ ರಾಜ್ಕುಮಾರ್ ಅವರೆಲ್ಲ ಆಲ್ಮೋಸ್ಟ್ ಬಂದು ಹೋಗಿರುವಂತ ಸ್ಥಳಗಳು ನೋಡ್ತಾ ಇದ್ದೀರಾ ನೀವು. ವಿಶೇಷವಾಗಿ ಆಲ್ಮೋಸ್ಟ್ ಇಲ್ಲಿ ಆಲ್ಮೋಸ್ಟ್ ಸುಮಾರು ವರ್ಷದಿಂದ, ಸುಮಾರು ವಸಂತಗಳಿಂದ ಈ ಒಂದು ಗಾಂಧಿನಗರದ ಒಂದು ಹಾಟ್ಸ್ಪಾಟ್ ಅಂತಾನೆ ಹೇಳ್ಬೋದು. ಇಲ್ಲಿ ಸ್ಥಳೀಯವಾಗಿ ತುಂಬಾ ಒಂದು ಒಡನಾಟ ಇರುವಂತ ಒಂದು ಸ್ಥಳಗಳು. ಸೊ ಇಲ್ಲಿ ಕಾರ್ಯಕ್ರಮಗಳು ಹೆಚ್ಚೆಚ್ಚು ನಡೀತಾ ಇದೆ. ಮತ್ತೆ ಇಪ್ಪತ್ತೊಂದು ಇಪ್ಪತ್ತೊಂದನೇ ತಾರೀಕು ಹದಿನೇಳನೇ ವರ್ಷದ ಕನ್ನಡ ರಾಜ್ಯೋತ್ಸವ ಕೂಡ ನಡೀತಾ ಇದೆ. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬಹುದು ಅಂತ ಹೇಳ್ತಾ ಇದಾಗಿತ್ತು ಇವತ್ತಿನ ವಿಶೇಷ ವರದಿ. ಮತ್ತೊಂದು ವಿಶೇಷ ಸಂಚಿಕೆಯಲ್ಲಿ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ನಿರೀಕ್ಷಿಸಿ. ನಮಸ್ತೆ.